ಜೂನ್ 27ರಂದು ಕೆಂಪೇಗೌಡ ಜಯಂತ್ಯೋತ್ಸವ ಅಂದೇ ಮಾಗಡಿಯಲ್ಲೂ ಕೂಡ ಕೆಂಪೇಗೌಡ ಜಯಂತ್ಯೋತ್ಸವ ಆಚರಣೆಗೆ ಕರೆಕೊಟ್ಟ ಅಭಿನವ ಕೆಂಪೇಗೌಡ ಎಂದೇ ಪ್ರಖ್ಯಾತಿ ಹೊಂದಿರುವ ಎಚ್.ಎಂ. ಕೃಷ್ಣಮೂರ್ತಿರವರು ಕೋಟೆ ಮೈದಾನದಲ್ಲಿ ಕಂಬ ನೆಟ್ಟು ಪೂಜೆ ಸಲ್ಲಿಸಿ ಮಾತನಾಡಿದ ಅವರು ಸರ್ವರಿಗೂ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಾರೆ.
ಪ್ರತಿ ವರ್ಷದಂತೆ ಮಾಗಡಿ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಒಂದು ರೀತಿ ವಿಭಿನ್ನವಾಗಿ ನಾನು ಏಕ ಮಾಡ್ಕೊಂಡು ಬಂದಿದ್ದೆ. ಈ ಸಾರಿ ಕರ್ನಾಟಕ ರಾಜ್ಯ ಸರ್ಕಾರವೂ ಸಹ ಜೂನ್ 27ನೇ ತಾರೀಕು ಬೆಂಗಳೂರಿನಲ್ಲಿ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಣೆಯನ್ನು ಮಾಡ್ತಾ ಇದೆ. ನಾನು ಪ್ರತಿ ವರ್ಷ ಕೆಂಪೇಗೌಡರ ಐಕ್ಯವಾದ ಸ್ಥಳದಲ್ಲಿ ಪೂಜೆ ಸಲ್ಲಿಸಿ ಜ್ಯೋತಿಯನ್ನು ತಗೊಂಬಂದು ಮಾಗಡಿಯಲ್ಲಿ ಪಂಚಲೋಹದ ಶಿಲೆ ಹತ್ರನೂ ಪೂಜೆ ನೆರವೇರಿಸಿ ಮತ್ತೆ ಬೆಂಗಳೂರಿಗೆ ಒಂದು ಜ್ಯೋತಿಯನ್ನು ಕೊಂಡೊಯ್ಯುವಂಥ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಈ ಸಾರಿ ಸ್ವಲ್ಪ ಬದಲಾವಣೆ ಆಗಿದೆ. ಕೆಂಪಾಪುರದಲ್ಲಿ ಕಾರ್ಯಕ್ರಮಗಳೆಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಿ ಜ್ಯೋತಿ ತಗೊಂಡು ಮಾಗಡಿಗೆ ಬಂದು, ಮಾಗಡಿಗೆ ಬಂದ ನಂತರ ಅದಕ್ಕೆ ವಾಹನ ಮತ್ತು ಅದಕ್ಕೆ ಬೇಕಾದಂಥ ವಾದ್ಯವನ್ನೆಲ್ಲ ಜೋಡಣೆ ಮಾಡಿ ಜನರ ಜೊತೆಯಲ್ಲಿ ಜ್ಯೋತಿಯನ್ನು ಕಳಿಸುವಂಥ ಕೆಲಸವನ್ನು ಈ ಬಾರಿ ಮಾಡ್ತಾ ಇದ್ದೀನಿ. ಯಾತಕ್ಕೆ ಇದು ಮಾಡ್ತಾ ಇದ್ದೀನಿ ಅಂದರೆ, ಇದೇ ದಿವಸನೇ ಮಾಗಡಿಯಲ್ಲೂ ಸಹ ಆಚರಣೆ ಮಾಡಬೇಕು ಅಂತ ಹೇಳಿ ಏನೋ ಒಂದು ಸಂಕಲ್ಪ ಮಾಡಬೇಕು ಅಂತ ಅನಿಸ್ತು, ಅದನ್ನು ಮಾಡಬೇಕು ಹೊರಟಿದ್ದೀನಿ. ಇಲ್ಲಿ ಸವಿಯಷ್ಟು ಸಿಹಿ ಇರ್ತದೆ, ಅನ್ನದಾಸೋಹ ಇರ್ತದೆ, ಮತ್ತು ಒಂದು ಪೌರಾಣಿಕ ನಾಟಕವನ್ನು ಮಾಡಿಸ್ಬೇಕು ಅನ್ನೋದು ಒಂದು ಅಭಿಪ್ರಾಯ ಇತ್ತು. ಅದರಲ್ಲೂ ನಾನು ಶ್ರೀಕೃಷ್ಣನ ಪಾತ್ರವನ್ನು ಅಭಿನಯಿಸಿದ್ದೀನಿ. ಹಾಗಾಗಿ ಇದು ಒಂದು ಅಭೂತಪೂರ್ವಕವಾದ ನಾಟಕ ಆಗಬೇಕು ಅಂಥೇಳಿ, ಅದು ಒಂದು ಗ್ರಾಮದವರೋ ಒಂದು ಊರಿನವರೋ ಸೇರಿಸಿ ಅದನ್ನು ಒಂದು ಸ್ಥಿಮಿತ ಮಾಡಬಾರ್ದು ಅಂಥೇಳಿ ಕರ್ನಾಟಕ ರಾಜ್ಯದಲ್ಲಿ ಯಾರು ಈ ಪೌರಾಣಿಕ ನಾಟಕದಲ್ಲಿ ಹೆಚ್ಚು ಆಸಕ್ತಿ ಮತ್ತು ಅವರಿಗೆ ಗೌರವಿಸುವಂಥ ಕೆಲಸವನ್ನು ಮಾಡಿದರೆ ಅಂಥ ಕಲಾವಿದರನ್ನು ಕರೆಸಿ ಇಲ್ಲಿ ಆ ನಾಟಕದ ಪ್ರದರ್ಶನ ಮಾಡಬೇಕು ಅಂತ ಹೇಳಿ ನಾವು ಅದನ್ನು ತೀರ್ಮಾನವನ್ನು ಮಾಡಿದ್ವಿ. ಇವತ್ತು ನಮ್ಮ ಮಾಗಡಿ ತಾಲೂಕರು ಒಂದು ಇಬ್ಬರು ಜನ ಈ ನಾಟಕದಲ್ಲಿ ಪಾತ್ರ ವಹಿಸ್ತಾರೆ. ದೇವನಹಳ್ಳಿಯರು ಮತ್ತು ರಾಮನಗರದವರು, ಚನ್ನಪಟ್ಟಣದವರು, ಬೆಂಗಳೂರಿನವರು, ಹೀಗೆ ಆಯಾಯ ಜಾಗದಲ್ಲಿ ಆಯ್ಕೆ ಮಾಡಿದಂಥ ಕಲಾವಿದರನ್ನ ನಾನು ಇವತ್ತು ಮಾಗಡಿ ಕೋಟೆಯಲ್ಲಿ ಆ ನಾಟಕಕ್ಕೆ ಪ್ರದರ್ಶನಕ್ಕೆ ತಂದಿಟ್ಟಿದ್ದೀನಿ. ಹಾಗಾಗಿ ಅದು ಅಭೂತಪೂರ್ವಕ ಆಗಬೇಕು. ಏನೇ ಒಂದು ಕಾರ್ಯಕ್ರಮ ಮಾಡಿದಾಗ ಅದು ಬಹಳ ಅಚ್ಚುಕಟ್ಟಾಗಬೇಕು ಅನ್ನೋದು ನನ್ನ ಭಾವನೆ. ಅದರ ಜೊತೆಯಲ್ಲಿ ಕೆಂಪೇಗೌಡರ ಹಬ್ಬ ಅಂದರೆ ಅದು ಮಾಗಡಿ ಹಬ್ಬ. ಮಾಗಡಿ ಹಬ್ಬ ಅಂದರೆ ಸಿಹಿ ಇರಬೇಕು, ಹೊಟ್ಟೆ ತುಂಬ ಊಟ ಇರಬೇಕು, ನೋಡೋಕ್ಕೆ ಒಂದು ಮನರಂಜನೆ ಇರಬೇಕು. ಆ ಮೂರನ್ನು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಇದ್ದೀವಿ. ಹಾಗಾಗಿ ಆ ದಿನ 10:30 ಗಂಟೆಗೆ ನಾಟಕ ಪ್ರಾರಂಭವಾಗ್ತದೆ. ಅದು ಪ್ರಾರಂಭವಾಗುವತ್ತ ಮುಂಚೆ ನಾವು ಒಂದು ಕೆಂಪೇಗೌಡ ಐಕ್ಯವಾದ ಸ್ಥಳದಿಂದ ಜ್ಯೋತಿ ತಂದಿರೋದು, ಮತ್ತು ಕೆಂಪೇಗೌಡರಿಗೆ ಮಾಲಾರ್ಪಣೆ ಮತ್ತು ಅಲ್ಲೂ ಒಂದು ಪೂಜೆಯನ್ನು ಸಲ್ಲಿಸುವಂಥದ್ದು, ಜ್ಯೋತಿಯನ್ನು ಬೆಂಗಳೂರಿಗೆ ಕಳಿಸೋದು, ಅಲ್ಲಿ ಎಲ್ಲಿ ಕೆಂಪೇಗೌಡರ ಪಂಚಲೋಹದ ಪುತ್ಥಳಿಯ ಮುಂಭಾಗದಲ್ಲಿ ಗೋವುಗಳನ್ನು ತರಿಸಿ ಅಲ್ಲಿ ಪೂಜೆಯನ್ನು ಮಾಡಿ ವಾದ್ಯದ ಜೊತೆಯಲ್ಲಿ ಯಾರ್ಯಾರು ಬರ್ತಾರೆ ಎಲ್ಲರ ಜೊತೆಯಲ್ಲಿ, ಇದೇನು ಪಕ್ಷ ಇಲ್ಲ, ಭೇದ ಇಲ್ಲ, ಮತ್ತು ಇಂಥವ್ರು ಯಾರು ಎಲ್ರಿಗೂ ಅವಕಾಶ ಇದೆ. ಯಾರ್ಯಾರು ಬರ್ತಾರೋ ಎಲ್ಲರೂ ಆ ಗೋವುಗಳ ಜೊತೆಯಲ್ಲಿ ಹೊರ ಮೆರವಣಿಗೆ ಮುಖೇನ ನಾವು ಕೋಟೆ ಒಳಗಡೆಗೆ ಬರಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು ತಗೊಂಡಿದ್ದೀವಿ. ಅದಾದ ನಂತರ ನಮ್ಮ ಕಲಾರಂಗಕ್ಕೆ ಹೋಗ್ತೀವಿ. ಒಂದು ಕಡೆ ಅನ್ನದಾಸೋಹ, ಒಂದು ಕಡೆ ಪೌರಾಣಿಕ ನಾಟಕ, ಕುರುಕ್ಷೇತ್ರ ಅಂತ ನಾಟಕ ಪ್ರಾರಂಭವಾಗ್ತದೆ. ಹಾಗಾಗಿ ಯಾರೇ ಬಂದ್ರೂ 9 ಗಂಟೆಗೆ ಕೆಂಪೇಗೌಡರ ಶಿಲೆ ಹತ್ರ ಬಂದರೆ ಮಾಲಾರ್ಪಣೆ ಮತ್ತು ಅವ್ರಿಗೂ ಗೌರವಾರ್ಪಣೆ ಮಾಡೋದಕ್ಕೆ ನನಗೊಂದು ಅವಕಾಶ ಆಗ್ತದೆ. ನಾಟಕ ಪ್ರಾರಂಭವಾದಾಗ ಇದು ಒಂದು ಅಭೂತಪೂರ್ವಕವಾದ ನಾಟಕ ಆಗಬೇಕು ಅನ್ನೋ ನನ್ನ ಚಿಂತನೆ ಇದ್ದಾಗ ನಾನು ನಾಟಕದ ಒಳಗಡೆ ಅಲ್ಲಿ ಭಾಷಣ ಆಗಲಿ ಮತ್ತು ಅಲ್ಲಿ ನಮಗಳಿಗೆ ಹಾರ ಹಾಕೋದಾಗಲಿ ಎಲ್ಲವನ್ನ ನಿಷೇಧ ಮಾಡಿದ್ವಿ. ಪೂರ್ಣವಾಗಿ ಬಂದಂಥವ್ರು ಆ ಕಲೆಯನ್ನು ಸವಿಬೇಕು, ಅದು ನನ್ನ ಉದ್ದೇಶ. ಹಾಗಾಗಿ ಯಾರಾದರೂ ಗಣ್ಯರು, ಹಿರಿಯರು, ಪ್ರತಿಯೊಬ್ಬರು ಯಾರೇ ಬರಲಿ, 9 ಗಂಟೆಗೆ ಕೆಂಪೇಗೌಡರ ಶಿಲೆ ಹತ್ರ ಬಂದರೆ ಅವರೆಲ್ರಿಗೂ ಕೆಂಪೇಗೌಡರಿಗೆ ನಮನ ಮತ್ತು ಇವ್ರಿಗೂ ಸಹ ಒಂದು ಪುಷ್ಪಾರ್ಚನೆ ಮಾಡಿ ಮಾಲಾರ್ಪಣೆ ಮಾಡುವ ಮುಖೇನ ಅವ್ರಿಗೂ ನಾನು ಗೌರವ ಸಮರ್ಪಿಸ್ತೀನಿ. ತಾವೆಲ್ಲರೂ ಬರಲಿ ಅಂತೇಳಿ ನಮ್ಮ ಮಾಧ್ಯಮದ ಮುಖೇನ ನಿಮ್ಮೆಲ್ಲರ ಮುಂದೆ ನಾನು ಕೈ ಜೋಡಿಸಿ ಕೇಳ್ಕೊತೀನಿ. ಇದು ಎಲ್ಲರ ಹಬ್ಬ, ಮಾಗಡಿ ಹಬ್ಬ, ಇದು ಒಬ್ಬರದ ಪಕ್ಷದ ಹಬ್ಬ ಅಲ್ಲ.
ವಿಶೇಷ ಆಹ್ವಾನಿತರಾಗಿ ಯಾರು ಬರ್ತಾರೆ ಸರ್?
ವಿಶೇಷ ಆಹ್ವಾನಕ್ಕೂ ನಾನು ಯಾರನ್ನೂ ಕರೆದಿಲ್ಲ. ಶಾಸಕರೊಬ್ಬರು ಬರ್ತಾರೆ, ಹೇಳಿರೋದೇ ಶಾಸಕರೊಬ್ಬರಿಗೆ. ಯಾತಕ್ಕೆ ಅಂದರೆ ನಾವು 11 ಗಂಟೆ ಬಂದಾಗ ಒಬ್ರು 12ಕ್ಕೆ, 1ಕ್ಕೆ, 3ಕ್ಕೆ, 4-5 ಜನ ಏನಾದ್ರು VIPಗಳು ಬಂದರೆ ನಾಟಕ ನಿಂತೋಗುತ್ತೆ. ಅದರಿಂದ ಅದು ಆಗಬಾರ್ದು. ಆಮೇಲೆ ನಾವು ಹೇಳಿ ಕರೆಸಿ ನಾವು ಗೌರವಿಸಲು ಆಗಲಿಲ್ಲ ಅಂದಾಗ ಅದು ಅವ್ರ ಮನಸ್ಸಿಗೂ ನೋವು ಆಗಬಾರ್ದು ಅಂತೇಳಿ ನಾನು ಯಾರಿಗೂ ಆಹ್ವಾನವನ್ನು ಕೊಟ್ಟಿಲ್ಲ. ಯಾರೇ ಬಂದರೂ 9 ಗಂಟೆಗೆ ಕೆಂಪೇಗೌಡರ ಶಿಲೆ ಹತ್ರ ಬಂದರೆ ಎಲ್ರಿಗೂ ಆದ್ಯತೆ ಇದೆ.